ನಮ್ಮ ಹುಡುಗ ಬೇಜಾರಾಗಿ ಕುಂತಿದ್ದಾನೆ. ಇಲ್ಲೇ ಸ್ಪಾಟ್ ಅಲ್ಲೇ ಕೊಟ್ಟಿರೋದು ಇದು. ಚೀಲಾಗಿದೆ. ಅಂದ್ರೆ ಸೈಜ್ ಬರೀ ಸೈಜ್ ಮಾತ್ರ ಎತ್ತಿಸಿರೋದು. ಸಣ್ಣ ಗಿಣ್ಣ ಎಲ್ಲ ಇಟ್ಟು ಕುಯ್ಸ್ಬೇಕಾಯ್ತು, ಇನ್ನ ಕುಯ್ಸಿಲ್ಲ. ನೆಕ್ಸ್ಟ್ ನೋಡ್ಕೊಳ್ಳೋಣ ಅಂದ್ಬಿಟ್ಟು. ರಂಗೋಲೆ ಗಾಳಿ ಬರ್ತದೆ, ರಂಗೋಲೆ ಕಮ್ಮಿನೇ ಆಗಿಲ್ಲ. ರಂಗೋಲೆ ಮತ್ತೆ ಮಳೆಗೆ ರಷ್ಟು ಜಾಸ್ತಿ ಆಯ್ತು. ಔಷಧಿ ಹೊಡೆದಷ್ಟು ಅಂದ್ರೆ ತೇವಾಂಶ ಜಾಸ್ತಿ ಇದ್ರೆ ರಷ್ಟು ಮತ್ತೆ ರಂಗೋಲೆ ಬಂದೇ ಬರ್ತದೆ. ಗಾಳಿ ಬರ್ತಕ್ಕೂ ಬರುತ್ತೆ ರಂಗೋಲೆ. ಪೆನ್ಸಿಲ್ ಬೆಳೆದ್ರೆ ಏನ್ ಖುಷಿಯಪ್ಪ ಅಂದ್ರೆ ಇಲ್ಲೇ ಸ್ಪಾಟ್ ಅಲ್ಲೇ ಕೊಟ್ಬಿಡ್ಬೋದು. ಅದೇ ನನ್ಗೆ ಹೊಸ ಖುಷಿ ಆಗಲ್ಲ. ಕಮಿಷನ್ ಇಲ್ಲ, ಬಾಡಿಗೆ ಇಲ್ಲ. 1 ಕೆಜಿಗೆ ಒಂದ್ ಚೀಲಕ್ಕೆ 2 ಕೆಜಿ ಲೆಸ್ಸು ಕಣ್ಣು ಮುಚ್ಕೊಂಡ್ ಕೊಡ್ಬೋದು. ಎಲ್ಲ ಗಟ್ಟ ಹಾಕಿದಾರೆ. ಇದು ಮಹದೇಶ್ಪುರ ಮಧುರವ್ರು ಕೊಟ್ಟಿರೋದು. ಎಲ್ಲ ಜಕ್ನಳ್ಳಿ ಸೈಡ್ ವ್ಯಾಪಾರಸ್ಥರು ಜಾಸ್ತಿ ಈ ಕಡೆ ನಮ್ ಸೈಡ್ ಎಲ್ಲ. ಇಲ್ಲಿ ಬಂದ್ ಬೆಸ್ಟ್ 100ಕ್ಕೆ 100. ಇಲ್ಲೇ ಬಂದು ಇಲ್ಲೇ ತಗೊಂಡು ಇಲ್ಲೇ ಲೋಡ್ ಮಾಡ್ಕೊಂಡು ಹೋಗ್ತಾರೆ. ಚೀಲಕ್ಕೆ 2 ಕೆಜಿ ಲೆಸ್ಸು. ಇವೆಲ್ಲ ಏನ್ ಕಮ್ಮಿ ಅಂದ್ರೆ ಒಂದ 100 ಕೆಜಿ ಏನೋ ಬರುತ್ತೆ. ಇಲ್ಲ 90 ಕೆಜಿ ತುಂಬಾ ಕೇಳ್ತಾರೆ, ನಾವೇ 100 ಕೆಜಿ ತುಂಬ್ತೀವಿ. 100ರಿಂದ 102 ಕೆಜಿ, 2 ಕೆಜಿ ಲೆಸ್ಸು ಒಂದ್ ಚೀಲಕ್ಕೆ. ಚೀಲನೇ ಬರುತ್ತೆ ಒಂದ್ 750 ಗ್ರಾಮು, ಸೊಪ್ಪು ಒಂದ್ 350 ಗ್ರಾಮ್. 1 KG waste, 1 KG less. ಇದು ವಿಡಿಯೋ ಮಾಡಿದ ಅವಾಗಲೇ. ಇವಾಗ ಪ್ರೆಸೆಂಟ್ ರೈಟ್ ಇದೆ. ಇವತ್ತು ಬಂದು 50 ರೂಪಾಯಿ ಇದೆ ಪೆನ್ಸಿಲ್ ಪ್ರೈಸ್. 54 ರೂಪಾಯಿ ತೋಟದ ಹತ್ರನೇ ಕೊಟ್ಟು ತಗೊಂಡು ಹೋಗ್ತಾರೆ 1 ಕೆಜಿಗೆ. 100ಕ್ಕೆ 100 ಬೆಸ್ಟ್ ರೈಟ್ ಸಿಕ್ಕಿದ್ರೆ. ರೈಟ್ ಸಿಕ್ಕಿಲ್ಲ ಅಂದ್ರೆ ಎಲ್ಲ ಅಷ್ಟೇ, ಏನು ಮಾಡಂಗಿಲ್ಲ. ಇನ್ನ ಕಂಪ್ಲೀಟ್ ಆಗೋದು ಇನ್ನ ಒನ್ ಮಂತ್ ಬೇಕು. ಎಲ್ಲ ವಿಡಿಯೋ ಮಾಡಿ ಅಂತ ಕೇಳ್ತಾರೆ. ಲಾಸ್ಟ್ ಅಲ್ಲಿ ವಿಡಿಯೋ ಮಾಡ್ತೀನಿ. ಇನ್ನ ಒನ್ ಮಂತ್ ಆದ್ಮೇಲೆ ಎಲ್ಲ ಕಟಾವ್ ಆಯ್ತದೆ. ಈಗ ಪ್ರೆಸೆಂಟ್ ನಾಲ್ಕು ಕಟಿಂಗ್ ಆಗಿದೆ. ಇನ್ನ ಇನ್ನ ನಾಲ್ಕು ಕಟಿಂಗ್ ಆಗುತ್ತೆ. ಅಂದ್ರೆ ಚಿಗುರು ಮತ್ತೆ ಚಿಗುರಿ ಫಲ ಬಿಡುತ್ತೆ.